ನೀವು ತಗೊಂಡ್ರಾ?
ನಮಸ್ಕಾರ.
ನೀವು ತಗೊಳ್ಳಿ.
Puri, bhel puri, gobi manchurian, chicken tandoori, pizza, burger ತಿನಿಸಿದ್ದೆ.
ಅದು ಗಟ್ಟಿ.
ತೆಗೆದಾನೆ ತೆಗೆದಾನೆ.
Ready ready.
ಇರಲಿ, ವೈಟ್ ಬಟ್ಟೆಗೆ ಸರಿ ಆಗ್ತದೆ.
ಹೋಯ್ತು. Cheers guys, cheers, cheers.
Meat ಯಾರು ಕುಕ್ ಮಾಡ್ತಾರೆ? Australian meat.
ಎಲ್ಲ ಹೋದೆಲ್ಲ ಓಕೆ.
ನೀವು ಇಲ್ಲಿ ಹೇಳ್ಕಕ್ಕನ ಬರಕಿತ್ತು. ಹೇಳಿಕೊಂಡು ಕೊಡ್ತೇವೆ ನಾವೀಗ.
ಆಗ cheers.
ನೀವು ಮಾತಾಡಿ.
ಇಲ್ಲ, ಅವ ಈಗ ಮದುವೆ ಆದಲ್ಲ, ಈಗ ಮುಂದೆ ಉಂಟು.
ಸ್ಟಾರ್ಟಿಂಗ್ ಕನ್ಫ್ಯೂಸ್. ಓಕೆ, ಇಲ್ಲಿ ಸ್ಟಾರ್ಟ್ ಮಾಡಿ.
ಮರ್ದಾಳ, ಮಡಿಕೇರಿಯಿಂದ.
ದೀಕ್ಷಿತ್ ಕೆರೆಮನೆ, ಕುಶಾಲನಗರ.
ಸಂಜು ಬಳ್ಳೂರು, ಮರಗೋಡು.
ಕೊಟ್ಟರು ಹರೀಶ್ ದೊಡ್ಡ ಬುಲಿ ಕೊಟ್ಟು.
ಗೌತಮ್ ಕೈಬಿಲಿ, ಚೇರಂಬಾಣೆ.
ಸುಪ್ರೀತ್ ಬೊಮ್ಮೇಗೌಡನ, ಸೀಗೆ ಹೊಸೂರು.
ನಾ ಶಿಕ್ಷಿತ್ ಕುಂಜಿಲನ, ಕುಮಲ್ದಾಳಿಂದ.
ಮಿಥುನ್ ತೆಕ್ಕಡೆ, ಮಡಿಕೇರಿ.
ಕುಶನ್ ಕಲ್ಲಂಬಿ, ಅಪ್ಪಂಗಳಂದ.
ಧನೀಶ್ ಬಿಳಿಂದ, ಚೇಂಡನೆ.
ಸೂಪರ್ ಆತು ಬಾ.
ಹಾಂ.
ಈಗ ಹೇಳ್ಕೊಂಬಂದು ಅಂತ ಹೇಳಿದ್ರೆ, ಫಸ್ಟ್ ಮೂರನೇ ಗೋತ್ರದ ಕುಲಸ್ಥರು ಬಂದು ಇಲ್ಲಿ ಸೇರ್ಕೊಂಡು ನಾವು ಇಂದು ಉತ್ತರ ಹಬ್ಬನ ಆಚರಿಸ್ತೋಳು. ಅದೇ ಪ್ರಯುಕ್ತ ಇಂದು ಎಣ್ಣೆ ಪಾರ್ಟಿ ಇತ್ತು. ಸರ್ವಕ್ಕೂ ಇಲ್ಲಿಯೇ ಎಣ್ಣೆ ಕುಡಿಯಕ್ಕೆ, ಎಣ್ಣೆ ಕುಡಿಯುವಂತವೇ.
ಏ ಪೆಗ್ ಪೆಗ್ ಬಾಕ್ಸ್ ಇಲ್ಲ ಇದಿಲ್ಲ.
ಈಗ ಅರ್ಜೆಂಟ್.
ಅಂದಾಜು ಹಾಕುದ ನಾ ಅಂದಾಜು ಹಾಕುದು.
ಅಲ್ಲ, ಒಂದಲ್ಲಿ ತಕರ, ಒಂದಲ್ಲಿ ನೋಡಿ ಗೊತ್ತದಲ್ಲ ಯಾವ್ದು ತಂದಿದ್ದು.
ಈಗ ಜೆಡಿನಾ ಬಾವಾ? ಜೆಡಿ ಜೆಡಿ.
ಜೆಡಿ ಜೆಡಿ.
ಜೆಡಿ.
ನಾನ್ ಜೆಡಿ.
ನಾನು ಕಾಂಗ್ರೆಸ್ ನೋಡ್ತೇನೆ.
ಬಿಜೆಪಿ.
ನಾ ಬಿಜೆಪಿ.
Video, I like it.
ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು.